ಹಲೋ ಮಕ್ಕಳೇ, ಇಂದು ನಾವು ಒಂದು ಮತ್ತು ಎರಡನೇ ತರಗತಿಯ ಒಂದು ಸ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಹದಿನಾಲ್ಕನೇ ದಿನದ ಒಂದು ಅಭ್ಯಾಸದ ಹಾಳೆಯನ್ನು ನೋಡೋಣ. ಇಲ್ಲಿ ಮಾದರಿಯಂತೆ ಎನೆಸಿ ಎನಿಸಿ ಬರೆಯಿರಿ. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಆ ಚಿತ್ರಗಳನ್ನು ಎಷ್ಟಿದಾವಂತ ಎಣಿಸಿ ಕೂಡಿಸಿ ಬರೆಯುವುದು. ಈ ಮೊದಲನೇ ಚಿತ್ರವನ್ನು ಮಾದರಿಯನ್ನು ಕೊಟ್ಟಿದ್ದಾರೆ. ಈಗ ಇಲ್ಲಿ ಯಾವ ಚಿತ್ರ ಕೊಟ್ಟಿದ್ದಾರೆ? ಒಂದು ಚಹಾದ ಒಂದು ಚಹಾ ಕುಡಿಯುವ ಕಪ್ಪಿನ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಇದು ಎಷ್ಟಿದೆ ಇಲ್ಲಿ ಚಿತ್ರ? ಎಷ್ಟು ಕಪ್ ಅದಾವಿಲ್ಲಿ? ಒಂದು, ಎರಡು, ಎರಡು. ಅದೀಗ ಕೂಡಿಸುವ ಚಿಹ್ನೆ. ಇಲ್ಲಿ ಎಷ್ಟು ಕಪ್ ಅದಾವು? ಒಂದು, ಎರಡು, ಮೂರು. ಎಷ್ಟು? ಮೂರು. ಬರೋಬ್ಬರಿ is equal to ಎಷ್ಟು ಕಪ್ ಅದ ಅದು? ಹಾಗಾದರೆ ಒಂದು, ಎರಡು, ಮೂರು, ನಾಲ್ಕು, ಐದು. ಎಷ್ಟು ಕಪ್ಪ? ಒಂದು, ಎರಡು, ಮೂರು, ನಾಲ್ಕು, ಐದು. ಎರಡು ಅಧಿಕ ಮೂರು ಬರೋಬ್ಬರಿ ಎಷ್ಟದು? ಐದು ಕಪ್. ಇನ್ನು ಮುಂದಿನ ಚಿತ್ರ ಯಾವುದೈತೆ ನೋಡ್ರಿ, ಇಲ್ಲಿ ಒಂದು ಹಣ್ಣಿನ ಚಿತ್ರ ಇದೆ, ಅನಾನಸ್ ಹಣ್ಣಿನ ಚಿತ್ರ. ಇಲ್ಲಿ ಮೊದಲನೇದು ಒಂದು ಇದರಲ್ಲಿ ಎಷ್ಟಿದೆ ಇಲ್ಲಿ ಅನಾನಸ್ ನೋಡ್ರಿ, ಒಂದು, ಎರಡು, ಮೂರು. ಈ ಮೂರು ಅನಾನಸ್ ಹಣ್ಣನ್ನು ಮೂರು ಅಂತ ಬರ್ಕೊಳ್ಳೋದು. ಈಗ ಇಲ್ಲಿ ಎಷ್ಟೈತಿ? ಈಗ ಇಲ್ಲಿ ಯಾವ ಚಿಹ್ನೆ ಹಾಕಬೇಕು? ಅಧಿಕ ಚಿಹ್ನೆ, ಕೂಡಿಸುವ ಚಿಹ್ನೆ, ಸಂಕಲನ ಚಿಹ್ನೆ. ಈಗ ಮುಂದಿನ ಎಷ್ಟೈತಿ ಇಲ್ಲಿ ಅನಾನಸ? ಒಂದಿದೆ, ಆದರೆ ಒಂದಂತ ಬರ್ಕೊಳ್ಳೋಣ. ಯಾವ ಚಿಹ್ನೆ ಹಾಕೋದು? ಸಮ ಚಿಹ್ನೆ. ಯಾವ ಚಿಹ್ನೆ? ಸಮ ಚಿಹ್ನೆ. ಹಾಗಾದರೆ ಇಲ್ಲಿ ಎಷ್ಟದಾವ ಅನಾನಸು? ಒಂದು, ಎರಡು, ಮೂರು, ನಾಲ್ಕು. ಎಷ್ಟದಾವು? ನಾಲ್ಕು. ಹಾಗಾದರೆ ಮೂರು ಅನಾನಸ್ ಮತ್ತು ಒಂದು ಅನಾನಸ್ ಕೂಡಿಸಿದ್ರೆ ಎಷ್ಟಾಗತ್ತೆ? ನಾಲ್ಕು. ಅದೇ ರೀತಿಯಾಗಿ ಇಲ್ಲಿ ಏನಿದೆ ಹೇಳ್ರಿ? ಡೋಲು. ಡೋಲು ಒಂದು ಡೋಲಿನ ಚಿತ್ರ ಇದೆಯಲ್ಲ, ಬಾರಿಸೋದು ಡೋಲು ಇದೆಯಲ್ಲ. ಇಲ್ಲಿ ಇಲ್ಲಿ ಎಷ್ಟದಾವ ಡೋಲು? ಒಂದು, ಎರಡು, ಮೂರು, ನಾಲ್ಕು. ಎಷ್ಟು? ನಾಲ್ಕು. ಈ ರೀತಿ ನಾಲ್ಕನ್ನು ಬರ್ಕೊಳ್ಳೋದು. ಈಗ ಯಾವ ಚಿಹ್ನೆ ಆಗೋದು? ಅಧೀಕ. ಇಲ್ಲಿ ಎಷ್ಟಿದಾವೆ ಡೋಲು? ಒಂದು. ಸಮ ಚಿಹ್ನೆ is equal to ಈಗ ಎಷ್ಟಾಯಿತು? ಒಂದು, ಎರಡು, ಮೂರು, ನಾಲ್ಕು, ಐದು. ಎಷ್ಟು ಡೋಲಾಯಿತು? ಐದು. ಹಾಗಾದರೆ ನಾಲ್ಕು ಅಧಿಕ ಒಂದು ಬರೋಬ್ಬರಿ ಎಷ್ಟಾಯಿತು? ಐದು. ಅದೇ ರೀತಿ ಇಲ್ಲಿ ಯಾವ ಚಿತ್ರ ಇದೆ ನೋಡ್ರಿ, ಇಲ್ಲಿ ಬುಗುರಿಯ ಚಿತ್ರ ಇದೆ. ಯಾವುದು? ಬುಗುರಿಯ ಚಿತ್ರ. ಇಲ್ಲಿ ಎಷ್ಟಿದಾವ ಬುಗುರಿ? ಒಂದು, ಎರಡು. ಎಷ್ಟು? ಎರಡು. ಅದಿ ಇಲ್ಲಿ ಎಷ್ಟೈತಿ? ಒಂದು. ಬರೋಬ್ಬರಿ ಎಷ್ಟಿದಾವ ಇಲ್ಲಿ ಹಾಗಾರ? ಒಂದು, ಎರಡು, ಮೂರು. ಹಾಗಾದರೆ ಎರಡು ಅಧಿಕ ಒಂದು ಬರೋಬ್ಬರಿ ಎಷ್ಟಾಯಿತು? ಮೂರು. ಅದೇ ರೀತಿಯಾಗಿ ಇಲ್ಲಿ ಯಾವ ಚಿತ್ರ ಇದೆ? ನೀವು ಆಟ ಆಡ್ತೀರ ಯಾವ ಚಿತ್ರ ಇದು? ಯಾವ್ದು ಇದು? ಚೆಂಡಿನ ಚಿತ್ರ. ಯಾವುದು? ಚೆಂಡಿದೆಯಲ್ಲ, ಇಲ್ಲಿ ಎಷ್ಟೈತಿ? ಒಂದು ಚೆಂಡಿದೆ. ಅದಿ ಇಲ್ಲಿ ಎಷ್ಟು ಚೆಂಡು ಇದಾವ? ಒಂದು, ಎರಡು, ಮೂರು. ಎಷ್ಟು? ಮೂರು. ಬರೋಬ್ಬರಿ ಸಮಚಿಹ್ನೆ. ಒಂದು, ಎರಡು, ಮೂರು, ನಾಲ್ಕು. ಇಲ್ಲಿ ಎಷ್ಟದಾವ? ನಾಲ್ಕು. ಹಾಗಾದರೆ ಒಂದು ಅಧಿಕ ಮೂರು ಬರೋಬ್ಬರಿ ಎಷ್ಟಾಯಿತು? ನಾಲ್ಕು. ಅದೇ ರೀತಿಯಾಗಿ ಮುಂದಿನ ಚಿತ್ರ ಯಾವ್ದು ನೋಡ್ರಿ. ಇಲ್ಲಿ ಎಷ್ಟು ಈ ಗಿಡಗಳಿದಾವಲ್ಲ, ಇಲ್ಲಿ ಮೊದಲನೇ ಇದರಲ್ಲಿ ಎಷ್ಟು ಗಿಡಗಳಿದಾವು? ಒಂದು, ಎರಡು, ಮೂರು. ಎಷ್ಟು? ಮೂರು. ಅದೀಗ ಇಲ್ಲಿ ಎಷ್ಟದಾವ? ಎರಡು. ಸಮಚಿಹ್ನೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಎಷ್ಟು ಗಿಡಗಳಿದಾವು? ಐದು. ಹಾಗಾದರೆ ಮೂರು ಅದಕ್ಕೆರಡು ಸಮಚಿಹ್ನೆ ಎಷ್ಟಾಯಿತು? ಐದು. ಇಲ್ಲಿ ಯಾವುದಿದೆ ನೋಡ್ರಿ, ಒಂದು ಬುಕ್ಕಿನ ಒಂದು ಚಿತ್ರದ ಎಲ್ಲ, ಡೈರಿದು ಡೈರಿ ಥರ ಇದೆಯಲ್ಲ. ಇಲ್ಲಿ ಎಷ್ಟಿದೆ? ಇಲ್ಲಿ ಎರಡು, ಎರಡು ಬುಕ್ಗಳಿದಾವೆ. ಅದೀಗ ಇಲ್ಲಿ ಎಷ್ಟಿದಾವು? ಇಲ್ಲೂ ಕೂಡ ಎರಡದಾವು. ಹಾಗಾದರೆ ಸಮಚಿಹ್ನೆ ಎಷ್ಟಾಯಿತು? ಒಂದು, ಎರಡು, ಮೂರು, ನಾಲ್ಕು. ಎಷ್ಟು ಪುಸ್ತಕಗಳು ಅದ ಹಂಗಾರ? ಎರಡು ಅದಕ್ಕೆರಡು ಎಷ್ಟಾಯಿತು? ನಾಲ್ಕು. ಈ ರೀತಿಯಾಗಿ ನೀವೇನು ಮಾಡಬೇಕು? ಚಿತ್ರಗಳನ್ನು ಎಣಿಸಿ ಕೂಡಿಸಿ ಇವುಗಳನ್ನು ಬರೆಯಬೇಕು. ಇನ್ನೊಂದು ನಿಮಗೊಂದು ನಾನು ಉದಾಹರಣೆ ತೋರಿಸ್ತೇನೆ ನೋಡ್ರಿಲೇ. ನೋಡ್ರಿ, ಇದು ಏನು, ಯಾವ ಹಣ್ಣಿದೆ ಇದು? ದಾಳಿಂಬ್ರೆ ಹಣ್ಣಿದೆಯಲ್ಲ. ನನ್ನ ಕೈಯಲ್ಲಿ ಎಷ್ಟು ದಾಳಿಂಬ್ರೆ ಹಣ್ಣು ಅದಾವು? ಎರಡು. ಇಲ್ಲಿ ಎರಡು ಇಟ್ನಿ. ಎಷ್ಟು ಇಟ್ಟಿನಿ ಈಗ? ಎರಡು ದಾಳಿಂಬ್ರೆ ಹಣ್ಣಿದೆ. ಇಲ್ಲಿ ಎಷ್ಟಿದೆ? ಒಂದಿದೆ. ಎಷ್ಟು ದಾಳಿಂಬ್ರೆ ಹಣ್ಣೈತಿ? ಒಂದು. ಇಲ್ಲಿ ಯಾವ ಚಿಹ್ನೆ ಆಗ್ತದೆ ನೋಡ್ರಿ ಇಲ್ಲಿ. ಇದು ಯಾವ ಚಿಹ್ನೆ ಅಂತ ಹೇಳಿದ್ದೀನಿ ನಾನು? ಅಧಿಕ ಚಿಹ್ನೆ. ಯಾವ ಚಿಹ್ನೆ? ಅಧಿಕ ಚಿಹ್ನೆ. ಇಲ್ಲಿ ಒಂದು ದಾಳಿಂಬ್ರೆಹಣ್ಣ ಇಟ್ನಿ, ಅದ್ರ ಜೋಡಿ ಇನ್ನೊಂದು ಇಟ್ನಿ. ಎಷ್ಟು ಇಟ್ಟಿನಿ ಈಗ? ಎರಡು ದಾಳಿಂಬ್ರೆ ಹಣ್ಣು. ಇಲ್ಲಿ ಎಷ್ಟಿದಾವ? ಒಂದು, ಎರಡು. ಅಧೀಕ ಇದು ಕೂಡ ಒಂದು, ಎರಡು. ಇಲ್ಲೂ ಎರಡಿದೆ. ಆಮೇಲೆ ಏನು ಹಾಕಬೇಕು? ಬರೋಬ್ಬರಿ ಸಮಚಿಹ್ನೆ. ಸಮಚಿಹ್ನೆ ಎಷ್ಟಾಗುತ್ತದೆ? ನಾಲ್ಕು. ಎಷ್ಟಾಗುತ್ತದೆ? ನಾಲ್ಕು. ಎಷ್ಟಾಗುತ್ತದೆ? ನಾಲ್ಕು. ನೋಡ್ರಿಲ್ಲಿ ಏನಸ್ರು ನೋಡೋಣ. ಒಂದು, ಎರಡು, ಮೂರು, ನಾಲ್ಕು. ಎಷ್ಟಾಗುತ್ತವೆ ದಾಳಿಂಬ್ರೆಹಣ್ಣ? ನಾಲ್ಕು. ಈಗ ಅದೇ ರೀತಿ ನೋಡ್ರಿ, ಇನ್ನೊಂದು ತೋರಿಸ್ತೀನಿ ಈಗ. ಇವೇನು ಹೇಳ್ರಿ? ಕರಿ ಅವರಿಕಾಳು. ಇಲ್ಲಿ ನೋಡ್ರಿಲೇ, ಇಲ್ಲಿ ಎಷ್ಟಿದಾವು? ಎಷ್ಟು ಇಟ್ನಿ ಕರಿ ಅವಳಿ ಅವರಿಕಾಳ? ಎಷ್ಟು ಹೇಳ್ರಿ ನೋಡೋಣ. ಮೂರು. ಎಷ್ಟು ಇಟ್ನಿ? ಮೂರು. ಅದೇ ರೀತಿಯಾಗಿ ಇದು ಎಷ್ಟಿತ್ತು ನನಗೆ? ಇನ್ನೊಂದು ಒಂದು, ಅದಕ್ಕೆ ಒಂದು. ಹಾಗಾದರೆ ಎಷ್ಟದು? ಒಂದು, ಎರಡು, ಮೂರು, ನಾಲ್ಕು. ಎಷ್ಟಾಯಿತು? ನಾಲ್ಕು. ಒಂದು, ಎರಡು, ಮೂರು, ನಾಲ್ಕು. ಒಂದು, ಎರಡು, ಮೂರು, ನಾಲ್ಕು. ಮೂರು ಅಧಿಕ್ ಒಂದು ಎಷ್ಟಾಯಿತು? ನಾಲ್ಕು. ಈ ರೀತಿ ನೀವೇನು ಮಾಡ್ಬೇಕಂದ್ರೆ ಕಲ್ಲು, ಬೀಜ, ಕಟ್ಟಿಗೆ ಹಾಗ ಹಾಗೂ ಗೋಲಿ ಈ ರೀತಿಯ ವಸ್ತುಗಳನ್ನು ತೆಗೆದುಕೊಂಡು ಏನು ಮಾಡ್ಬೇಕು ನೀವು ಪಾಟಿಯಲ್ಲಿ ನಿಮ್ಮ ಸ್ಲೇಟ್ಗಳಲ್ಲಿ ಏನು ಮಾಡಬೇಕು? ಇವುಗಳನ್ನು ಇವನ್ನೆಲ್ಲ ಬರೆದುಕೊಂಡು ಕೂಡಿಸಲು ಹಾಗೂ ಎಣಿಸಲು ಪ್ರಯತ್ನ ಮಾಡಬೇಕು. ಇನ್ನು ನೋಡ್ರಿ, ಇನ್ನು ಮುಂದಿಂದಾಗಿ ಇನ್ನೊಂದು ಅಭ್ಯಾಸಗಳನ್ನು ನೋಡೋಣ. ಈಗ ಇದು ಅಡ್ಡ ಸಾಲು ಆಯಿತು. ಈಗ ಕಂಬ ಸಾಲಲ್ಲಿ ನೀವು ಸಂಕಲನ ಯಾವ ರೀತಿಯಾಗಿ ಮಾಡಬೇಕು ನೋಡ್ರಿಲೇ. ಕಂಬ ಸಾಲುಗಳಲ್ಲಿ ಸಂಕಲನ ಮಾಡುವುದು. ಇಲ್ಲೂ ಕೂಡ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಎಣಿಸಿ ನೀವೇನು ಮಾಡಬೇಕು? ಸಂಕಲನ ಮಾಡಬೇಕು, ಕೂಡಿಸಬೇಕು. ಒಂದಿಲ್ಲಿ ಮಾದರಿಯನ್ನು ಕೊಟ್ಟಿದ್ದಾರೆ. ಈಗ ಇದು ಯಾವ ಚಿತ್ರ ಕೊಟ್ಟಿದ್ದಾರೆ? ಒಂದು ಪೆಂಗ್ವಿನ್ ಚಿತ್ರ ಇದೆ, ಪಕ್ಷಿ ಪೆಂಗ್ವಿನ್ ಚಿತ್ರ ಇದೆ. ಮೊದಲನೇದಲ್ಲಿ ಎಷ್ಟು ನೋಡ್ರಿ, ಒಂದು ಎರಡು ಪೆ ಪೆಂಗ್ವಿನ್ಗಳಿವೆ, ಎರಡು ಅಂತ ಬರೆದಿದ್ದಾರೆ. ಕೆಳಗೆ ಎಷ್ಟಿದಾವೆ? ಒಂದು, ಎರಡು, ಮೂರು, ಅಧಿಕ್ ಮೂರು. ಹಾಗಾದರೆ ಎಷ್ಟದು? ಎರಡು ಅಧಿಕ್ ಮೂರು ಐದು. ಒಂದು, ಎರಡು, ಮೂರು, ನಾಲ್ಕು, ಐದು. ಇನ್ನು ಮುಂದಿಂದಾಗಿ ನೋಡ್ರಿ, ಒಂದು ಗಾಲಿಯ ಒಂದು ಚಿತ್ರ ಐತಿ ಇಲ್ಲಿ. ಇಲ್ಲಿ ಇಲ್ಲಿ ಮೊದಲು ಎಷ್ಟೈತಿ? ಒಂದು, ಎರಡು, ಎರಡು. ಇಲ್ಲಿ ಕೆಳಗಡೆ ಎಷ್ಟದಾವೆ? ಇಲ್ಲೂ ಕೂಡ ಒಂದು, ಎರಡು, ಅಧಿಕ್ ಎರಡು. ಹಾಗಾದರೆ ಎಷ್ಟದಾವೆ ಇಲ್ಲಿ ಗಾಲಿಗಳು? ಒಂದು, ಎರಡು, ಮೂರು, ನಾಲ್ಕು. ಒಟ್ಟು ಎಷ್ಟದು? ನಾಲ್ಕು. ಹಾಗಾದರೆ ಎರಡು ಅಧಿಕ್ ಎರಡು ಎಷ್ಟಾಯಿತು? ನಾಲ್ಕು. ಅದೇ ರೀತಿಯಾಗಿ ಮುಂದಿನ ನೋಡ್ರಿಲೇ, ಇಲ್ಲೂ ಕೂಡ ಒಂದು ಚೆಂಡಿನ ಚಿತ್ರ ಇದೆ. ಅಲ್ಲೇ ಏನಾಗೈತಿ? ಇಲ್ಲಿ ಎಷ್ಟೈತಿ? ಒಂದಿದೆ. ಎಷ್ಟಿದೆ? ಒಂದು. ಕೆಳಗೆ ಎಷ್ಟಿದಾವೆ ಇಲ್ಲಿ? ಒಂದು, ಎರಡು, ಅಧಿಕ್ ಎರಡು. ಹಾಗಾದರೆ ಇಲ್ಲಿ ಎಷ್ಟದು? ಒಂದು, ಎರಡು, ಮೂರು. ಎಷ್ಟು ಚೆಂಡುಗಳದು? ಮೂರು. ಒಂದು ಅಧಿಕ್ ಎರಡು ಎಷ್ಟು? ಮೂರು. ಎಷ್ಟು? ಮೂರು. ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಮತ್ತೆ ಇಲ್ಲಿ ಬುಗರಿ ಬಗರಿಯ ಬುಗುರಿಯ ಚಿತ್ರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೊದಲು ಎಷ್ಟೈತಿ? ಒಂದು, ಎರಡು, ಮೂರು, ಮೂರಾಯಿತು. ಇಲ್ಲಿ ಕೆಳಗೆ ಎಷ್ಟದಾವು? ಎರಡು, ಎರಡು. ಹಾಗಾದರೆ ನೀವು ಎನ್ಸೋಣ, ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಗಾದರೆ ಮೂರು ಅಧಿಕ ಎರಡು ಎಷ್ಟು? ಐದು. ಈ ರೀತಿಯಾಗಿ ನೀವು ಉಳಿದಂಥ ಕೆಲವು ಚಿತ್ರಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ನೀವು ಎಣಿಸಿ ನೀವು ಏನು ಮಾಡಬೇಕು? ನೋಟ್ ಪುಸ್ತಕದಲ್ಲಿ ಅಥವಾ ಸ್ಲೇಟಿನಲ್ಲಿ ಬರೆದು ದಿನಾಲೂ ರೂಢಿ ಮಾಡಬೇಕು. ಧನ್ಯವಾದಗಳು.